ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದರ ಕಟ್ಟಿಂಗು ಇವತ್ತು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಿರ್ಬೋದು, ಈ ರೀತಿ ರೆಡಿಯಾಗಿದೆ ಬ್ಲೌಸು. ಇದು ಲೆಂತು ಆಗಿಲ್ಲ, ಅಂದರೆ ಫ್ರಂಟು ಬ್ಯಾಕು ಸ್ವಲ್ಪ ನೆಕ್ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಇದ್ರ ಲೆಂತ್ ಮಾಡಲಿಕ್ಕೆ ಚಾನ್ಸ್ ಇರಲಿಲ್ಲ. ಅದೆಷ್ಟು ಡಿಸೈನ್ ಬಂದಿದೆಯೋ ಅಷ್ಟೇ ಡಿಸೈನನ್ನು ಇಟ್ಬಿಟ್ಟು ನಾನಿಲ್ಲಿ ಸ್ಟಿಚಿಂಗ್ ಮಾಡಿರೋಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಬಟ್ ಏನಂದರೆ ಫ್ರಂಟು ಲೆಂತು ಆಗಿಲ್ಲ, ಬ್ಯಾಕ್ ಸೈಡು ಸ್ವಲ್ಪ ಲೆಂತ್ ಕಡಿಮೆ ಆಗಿದೆ, ಅಂದರೆ ನೆಕ್ ಬಿಡ್ತು ಕಡಿಮೆ ಆಗಿದೆ. ಈ ರೀತಿ ಸ್ಲೀವ್ಸ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದ್ರದ್ದು ಕಟ್ಟಿಂಗು ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ಲೀವ್ಸಿಗೆ ಆಗಿರ್ಬೋದು ತುಂಬ ಚೆನ್ನಾಗಿ ಬಂದಿದೆ, ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಈ ರೀತಿ ಬಂದಿದೆ. ನಾನು ಕಾಟನ್ನು ಲೈನಿಂಗ್ ಪೀಸ್ ಹಾಕ್ಬಿಟ್ಟು ಸ್ಟಿಚಿಂಗ್ ಮಾಡಿರೋಂಥದ್ದು ಸ್ನೇಹಿತರೆ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ನೋಡ್ತಾ ಇರ್ಬೋದು, ಹೊರಗಡೆ ಆಗಿರ್ಬೋದು ಒಳಗಡೆ ಆಗಿರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ಕಾಣಿಸ್ತಾ ಇದೆಯಲ್ವಾ. ನನಗೆ ಸ್ವಲ್ಪ ಲೈನಿಂಗ್ ಅಲ್ಲಿ ಸ್ವಲ್ಪ ಶಾರ್ಟೇಜ್ ಅನ್ನೋದು ಬಂತು. ಸೊ ಪರವಾಗಿಲ್ಲ, ನಮಗೆ ಫಿಟ್ಟಿಂಗ್ ಮಾಡೋ ಜಾಗದಲ್ಲಿ ಲೈನಿಂಗ್ ಇತ್ತು ಅಂದರೆ ಮುಗೀತು, ಸ್ವಲ್ಪ ಎಕ್ಸ್ಟ್ರಾ. ಅದಾದಮೇಲೆ ನನಗೆ ಸಾಕಾಗುತ್ತೆ ಅಂತ ಅಲ್ಲಿಗೆ ನಾನು ಲೈನಿಂಗು ಟಚ್ ಮಾಡ್ಕೊಂಡಿರಲಿಲ್ಲ. ಕಂಕ್ಳ ಹತ್ರ ನೋಡ್ತಾ ಇರ್ಬೋದು, ಎರಡು ಸೈಡು ಅಷ್ಟೇ. ಇದು ಆಲ್ರೆಡಿ ದಪ್ಪ ಇದೆ ಬಟ್ಟೆ, ಸಾಕಾಗತ್ತೆ. ತುಂಬ ತೆಳುವಿದ್ರೆ ನಾನು ಅಲ್ಲಿ ಕಂಕಳ ಹತ್ರ ಬಟ್ಟೆ ಕೊಡಲೇಬೇಕಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬಂದಿದೆ. ವೇರ್ ಮಾಡಿದರೆ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದು ಸ್ಟಿಚಿಂಗು ನೋಡ್ಕೊಂಡು ಬರೋಣ ಯಾವ ರೀತಿ, ಹಾಂ ಸಾರಿ ಕಟ್ಟಿಂಗ್ ನೋಡ್ಕೊಂಡು ಬರೋಣ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ. ಬ್ಯಾಕಲ್ಲಿ ಡಿಸೈನ್ ಆಗಿರ್ಬೋದು, ಮತ್ತು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಕಂಕ್ಳ ಹತ್ರ ಕೂಡ ಫಿಟ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ನನಗೆ ಪ್ಯಾಚ್ ಹಾಕಲೇಬೇಕಿತ್ತು, ಯಾಕಂದರೆ ಬಟ್ಟೆ ಅಷ್ಟು ಕಡಿಮೆ ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಯಾಕೆ ಈ ರೀತಿ ಬಂತ ಬಂತು ಅಂತ ತೋರಿಸ್ತೀನಿ, ಕಟ್ಟಿಂಗ್ ಮಾಡುವಾಗ ತೋರಿಸ್ತೀನಿ ಸ್ನೇಹಿತರೆ. ಯಾಕಂತಂದರೆ ಡಿಸೈನ್ ಕೊಡುವಾಗ ಸ್ವಲ್ಪ ಗ್ಯಾಪ್ ಕೊಟ್ಟು ಡಿಸೈನ್ ಮಾಡಿದರೆ ನಮಗೆ ಹೊಲಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಗ್ಯಾಪ್ ಕೊಡ್ದೇ ವರ್ಕ್ ಹಾಕ್ಬಿಟ್ರೆ ನಾವು ಹೆಂಗೆ ಕಟ್ ಮಾಡಿಕೊಂಡು ಹೆಂಗೆ ಸ್ಟಿಚಿಂಗ್ ಮಾಡೋದಲ್ವ. ತೋರಿಸ್ತೀನಿ ಅದು ಯಾವ ರೀತಿ ಬಂತು ಈ ಒಂದು ಡಿಸೈನ್ ಕಟ್ಟಿಂಗ್ ಮಾಡುವಾಗ ಎಷ್ಟು ಸ್ವಲ್ಪ ತೊಂದರೆ ಎಲ್ಲ ಆಯಿತು ಅಂತ. ಯಾಕಂತಂದರೆ ಆ ರೀತಿ ಬಂದಾಗ ನಮಗೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿ ಹೊಲಿಲೇಬೇಕು. ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬ ಮುಖ್ಯ ಸ್ನೇಹಿತರೆ. ಇಲ್ಲಿ ನಾನು ಬ್ಯಾಕಲ್ಲಿ ಕರೆಕ್ಟಾಗಿ ಒಂದು ಇಂಚಿಲ್ಲ ಒಂದು ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತೀನಿ, ಎಕ್ಸ್ಟ್ರಾ ಎಲ್ಲ ತೊಗೊಳ್ಬೇಡಿ. ಸೊಂಟದ ಒಂದು ಸುತ್ತಳತೆ ಏನು ಡಿಟ್ಟೋ ನಮ್ಮ ಒಂದು ಬ ಇದು ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅಷ್ಟನ್ನೇ ನೀವು ಕಾಮನ್ನಾಗಿ ತೊಳ್ ತೊಗೊಳ್ಳಿ. ಈ ರೀತಿ ಎಕ್ಸ್ಟ್ರಾ ಮಾರ್ಜಿನಿಗೆ ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಲೆಂತ್ ಬಂದುಬಿಟ್ಟು ಹದಿನಾಲ್ಕೂವರೆ ಇಂಚು ತೊಗೊತಾ ಇದ್ದೀನಿ. ಇವರಿಗೆ ಹದಿನಾಲ್ಕು ಇಂಚ್ ಬೇಕಾಗುತ್ತೆ, ಮೇಲೆ ಒಂದು ಹಾಫ್ ಇಂಚು ನಮಗೆ ಶೋಲ್ಡ್ರ್ ಜಾಯಿಂಟ್ ಮಾಡಲಿಕ್ಕೆ ಅಂತ ಬೇಕು ಅಂತ ಹದಿನಾಲ್ಕೂವರೆ ಇಂಚಿಗೆ ನಾನು ತೊಗೊಂಡಿರೋದು ಸ್ನೇಹಿತರೆ. ಈ ರೀತಿ ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟ್ರೇಟಾಗಿ ನಮಗೆ ಶೋಲ್ಡ್ರು ಎಷ್ಟು ಬೇಕಾಗುತ್ತಪ್ಪ ಅಂತಂದರೆ ನಮಗೆ ಇದು ರೆಡಿ ಬ್ಲೌಸ್ ಬಂದಿರೋದ್ರಿಂದ, ರೆಡಿ ವರ್ಕ್ ಬ್ಲೌಸ್ ಬಂದಿರೋದ್ರಿಂದ ನೋಡ್ಕೊಂಬಿಟ್ಟು ನೀವು ತಗೋಬೇಕಾಗತ್ತೆ. ನಾನು ಇದಕ್ಕೆ ಇದು ಒಂಬತ್ತುವರೆ ಸುತ್ತ ಅಂದರೆ ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ ಆಗಿರೋದ್ರಿಂದ ನಾನು ಐದು ಇಂಚ್ ಕಾಮನ್ ಆಗಿ ನಾನು ಐದು ಇಂಚ್ಗೆ ತೊಗೊಂಡೆ. ಶೋಲ್ಡ್ರ್ ಬಂದು ಹಾರ್ಮಲ್ ಬಂದು ಐದೂವರೆ ಇಂಚ್ಗೆ ತೊಗೊಂಡೆ ಸ್ನೇಹಿತರೆ. ಈ ರೀತಿ ನೀವು ನಾರ್ಮಲಾಗಿ ಯಾವ ರೀತಿ ಕಟ್ಟಿಂಗನ್ನು ಮಾಡ್ತೀರೋ ಬ್ಲೌಸನ್ನು ಅದೇ ರೀತಿ ಮಾರ್ಕ್ ಮಾರ್ಕೆಲ್ಲ ಮಾಡಿಕೊಂಡು ಈ ರೀತಿ ಕಟ್ಟಿಂಗನ್ನ ಮಾಡ್ಕೋಬೋದು. ಬಟ್ ನಾವು ನಾರ್ಮಲಲ್ಲಿ ಕಟ್ ಮಾಡಬೇಕಾದ್ರೆ ನೆಕ್ಕೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಈ ಒಂದು ಲೈನಿಂಗ್ ಬ್ಲೌಸಲ್ಲಿ. ಬಟ್ ಈ ಒಂದು ವರ್ಕ್ ಬ್ಲೌಸ್ ಮಾಡಬೇಕಾದ್ರೆ ನಾವು ಲೈನಿಂಗೆಲ್ಲ ಕಟ್ ಮಾಡಲ್ಲ, ಅಂದರೆ ನೆಕ್ಕೆಲ್ಲ ಕಟ್ ಮಾಡಲ್ಲ. ಈ ರೀತಿ ಬಿಟ್ಬಿಡ್ತೀನಿ, ತೋರಿಸ್ತೀನಿ ನಿಮಗೆ ನೆ ಆ ನೆಕ್ ಕಟ್ ಮಾಡೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ. ಚೆಸ್ಟ್ ಒಂಬತ್ತುವರೆ ಚೆಸ್ಟ್ ಸ್ನೇಹಿತರೆ, ಪ್ಲಸ್ ಎರಡು ಇಂಚಿಗೆ ನಮಗೆ ಮಾರ್ಜಿನ್ಗೆ ಕಾಮನಾಗಿ ನಮಗೆ ಯಾವ ರೀತಿ ಬೇಕೋ ಅದೇ ರೀತಿ ನಾವು ಅಳತೆಯನ್ನು ಮಾಡ್ಕೊಂಬಿಡೋಣ. ಇದು ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ಗೆ ಐದು ಇಂಚು ಶೋಲ್ಡ್ರು, ಐದೂವರೆ ಇಂಚು ಆರ್ಮೋಲು ತೊಗೊಂಡಿದ್ದೀನಿ. ನೆಕ್ಕಿನ ಉದ್ದ ನಾನು ಏನೂ ತೊಗೊಳಲ್ಲ, ಬಟ್ ರೆಡಿ ಈ ವರ್ಕ್ ಬಂದಿರೋದ್ರಿಂದ ಯಾವುದೇ ರೀತಿ ತೊಗೊಳಕ್ಕೆ ಹೋಗಲ್ಲ. ಇವಾಗ ಇದೇನಿದೆ ಅಲ್ವಾ, ಇಷ್ಟು ಮಾರ್ಕಿಂಗೆಲ್ಲ ಆಯಿತು. ಇದನ್ನು ಇವಾಗ ಕಟ್ ಮಾಡ್ಕೊಂಬಿಡೋಣ. ಫ್ರಂಟು ಬ್ಯಾಕು ನಮಗೆ ಈ ರೀತಿ ಹಾಕ್ಕೊಂಡು ಆರ್ಮೋಲ್ ಒಂದು ಕಟ್ಟಿಂಗ್ ಶೇಪನ್ನು ತೆಗೆದುಬಿಡೋಣ. ತೆಗೆದ್ರೆ ನಮಗೆ ಈಸಿ ಆಗುತ್ತೆ. ನಾನು ಸ್ವಲ್ಪ ಹಾಫ್ ಇಂಚ್ ಬ್ಯಾಕಲ್ಲಿ ಆರ್ಮೋಲ್ ಶೇಪ್ ಕಡಿಮೆ ಮಾಡ್ಕೊಂಡೆ, ಯಾಕಂದರೆ ತುಂಬ ಮೇಲೆ ಹೋದರೆ ಹಿಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಒಂಚೂರು ಕಡಿಮೆ ಮಾಡಿಕೊಂಡೆ ನಾನು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಫ್ರಂಟು ಬ್ಯಾಕು ನಮಗೆ ಆರ್ಮೋಲ್ ಶೇಪು ಸಿಕ್ತು, ಮತ್ತು ಬೇಗನೂ ಕಟ್ಟಿಂಗನ್ನು ಮಾಡ್ಕೋಬಹುದು ಅಂತ. ಇಲ್ಲಿ ಕೆಳಗಡೆ ನಾನು ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಬಿಟ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಫ್ರಂಟ್ಗೆ ಬೇಕು, ಯಾಕಂದರೆ ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಕಾಗತ್ತೆ. ಬ್ಯಾಕಲ್ಲಿ ಬೇಕಾದರೆ ನೀವು ರಿಮೂವ್ ಮಾಡ್ಕೋಬೋದು, ಬಟ್ ಫ್ರಂಟಿಗೆ ಮಾತ್ರ ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು. ಅಲ್ಲಿಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಬ್ಯಾಕಲ್ಲಿ ಒಂದು ಇಂಚು, ಫ್ರಂಟಿಗೆ ಒಂದೂವರೆ ಇಂಚು, ಯಾಕಂದರೆ ಟಕ್ಸ್ ಪಾಯಿಂಟ್ ಹಿಡಿಬೇಕಲ್ವ, ಅದಕ್ಕೋಸ್ಕರ. ಬ್ಯಾಕಲ್ಲಿ ಕೂಡ ಟಕ್ಸ್ ಪಾಯಿಂಟ್ ಹಿಡಿತೀವಿ, ಬಟ್ ಕಡಿಮೆ ಇಟ್ಟಿರ್ತೀವಿ. ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿನೇ ಹಿಡಿಬೇಕಾಗತ್ತೆ. ಈ ರೀತಿ ಒಂದು ಸ್ವಲ್ಪ ನಾಚ್ ಹಾಕೊಂಬಿಡಿ. ಬ್ಯಾಕಲ್ಲಿ ಏನು ಎಕ್ಸ್ಟ್ರಾ ಇದೆ ಅಲ್ವಾ ಅದು ಕೆಳಗಡೆ, ಅದನ್ನು ನೀವು ರಿಮೂವ್ ಮಾಡ್ಕೋಬೋದು. ನಾನು ಆಮೇಲೆ ಕಟಿಂಗ್ ಮಾಡುವಾಗ ಅಂದರೆ ಸ್ಟಿಚಿಂಗ್ ಮಾಡುವಾಗ ನಾನು ರಿಮೂವ್ ಮಾಡ್ಕೊಂಬಿಟ್ಟಿರ್ತೀನಿ. ಅಂದರೆ ನೆನಪು ಮಾಡಿ ರಿಮೂವ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಬ್ಯಾಕಲ್ಲಿ ಉಬ್ಕೊಂಬಿಡುತ್ತೆ. ಟಕ್ಸ್ ಪಾಯಿಂಟ್ ನಾವು ಎಷ್ಟೇ ಹಿಡಿದ್ರು ಕೂಡ ನಮಗೆ ಎಕ್ಸ್ಟ್ರಾ ಅನ್ನೋದು ಉಳ್ಕೊಂಬಿಟ್ಟಿರುತ್ತೆ. ಫಿಟ್ಟಿಂಗ್ ಅನ್ನೋದು ಸೊಂಟದ ಒಂದು ಸುತ್ತಳತೆ ಕರೆಕ್ಟಾಗಿ ಕೂರಲ್ಲ. ಇದು ಫ್ರಂಟಲ್ಲಿ ನಾನು ಅಳತೆ ಮಾಡ್ಕೊತೀನಿ. ಫ್ರಂಟಲ್ಲಿ ನಮಗೆ ಎಷ್ಟು ಇಂಚ್ ಬೇಕಾಗುತ್ತೆ ನೋಡ್ಕೊಂಬಿಟ್ಟು ಕಾಮನ್ ಆಗಿ ನಾವು ಅಳತೆ ಬ್ಲೌಸಲ್ಲಿ ಯಾವ ರೀತಿ ತೊಗೊತಾ ಇರ್ತೀವಲ್ವ ಅದೇ ರೀತಿ ತೊಗೋಬೋದು. ಈ ರೀತಿ ಹಾಕ್ಕೊಂಡಾದ್ಮೇಲೆ ನಮಗೆ ಫ್ರಂಟಿಗೂ ಬ್ಯಾಕಿಗೂ ಕರೆಕ್ಟ್ ಒಂದೂವರೆ ಒಂದು ಇಂಚ್ ಸಾಕಾಗುತ್ತೆ. ಯಾಕಂದರೆ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚ್ ಆದರೆ ನಮಗೆ ಆರಾಮಾಗಿ ಆಗುತ್ತೆ. ಎಕ್ಸ್ಟ್ರಾ ಒಂದು ಇಂಚು ಫ್ರಂಟಿಗಿಂತ ಬ್ಯಾಕಲ್ಲಿ ಒಂದು ಇಂಚ್ ಕಡಿಮೆ, ಬ್ಯಾಕಿಗಿಂತ ಫ್ರಂಟಿಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಕ್ರಾಸ್ ಪಟ್ಟಿನ ಇಲ್ಲೇ ಇದರಲ್ಲೇ ನಮಗೆ ಸಿಕ್ಬಿಡುತ್ತೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ನಮಗೆ ಇಲ್ಲೇ ಸಿಕ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ತೊಗೊಂಡಿರೋದು. ಈ ರೀತಿ ತೊಗೊಳೋದ್ರಿಂದ ತುಂಬ ಪರ್ಫೆಕ್ಟಾಗಿ ಬರುತ್ತೆ, ನಮಗೆ ಒಂಚೂರು ಕೂಡ ವೇರಿಯೇಷನನ್ನು ಬರೋದಿಲ್ಲ. ಫ್ರಂಟು ಬ್ಯಾಕು ಆ ರೀತಿ ಕಟ್ ಮಾಡ್ಕೋಬೋದು, ಈ ರೀತಿ ಕೂಡ ಕಟ್ ಮಾಡ್ಕೋಬೋದು, ನಮಗೇನು ತೊಂದರೆ ಅನ್ನೋದು ಆಗೋದಿಲ್ಲ. ಇದು ಲೈನಿಂಗ್ ಬ್ಲೌಸು. ಬ್ಯಾಕಲ್ಲಿ ನಾವು ಒಂದು ಇಂಚು ತೊಗೊಂಡಿರ್ತೀವಲ್ವ, ಸಾಕಾಗುತ್ತೆ ಒಂದು ಇಂಚು, ಸಾರಿ ಅಂದರೆ ಒಂದು ಇಂಚು ಬ್ಯಾಕಲ್ಲಿ ರೆಡಿ ಬಂದು ಹದಿನಾಲ್ಕು ಇಂಚ್ ಇದ್ದರೆ ನಾವು ಹದಿನೈದು ಇಂಚೇ ತೊಗೊತೀವಲ್ವ, ಸಾಕಾಗುತ್ತೆ. ಬಟ್ ಸಿಂಗಲ್ ಬ್ಲೌಸ್ ಹಂಗಲ್ಲ, ನಮಗೆ ಒಂದೂವರೆ ಇಂಚು ಎರಡು ಇಂಚ್ ಎಕ್ಸ್ಟ್ರಾ ತನಕ ತೊಗೊಂಡಿರ್ತೀವಿ ನಾವು ಸಿಂಗಲ್ ಬ್ಲೌಸಲ್ಲಿ ಬ್ಯಾಕಲ್ಲಿ. ಯಾಕಂದರೆ ಫೋಲ್ಡಿಂಗ್ ಇರುತ್ತೆ ಅಲ್ವಾ ಕೆಳಗಡೆ, ಅದಕ್ಕೋಸ್ಕರ. ಇವಾಗ ನಾನು ಫ್ರಂಟಿಗೂ ಕೂಡ ನಾನು ನೆಕ್ಕನ್ನು ಕಟ್ ಮಾಡ್ಕೊಂಡಿಲ್ಲ, ಬ್ಯಾಕಿಗೆ ಕೂಡ ನಾನು ನೆಕ್ಕನ್ನು ಕಟ್ ಮಾಡ್ಕೊಂಡಿಲ್ಲ ಯಾವುದೇ ರೀತಿ. ಇವಾಗ ಕರೆಕ್ಟಾಗಿ ನೋಡ್ಕೋಬೇಕು. ಈ ಒಂದು ವರ್ಕ್ ಕೊಟ್ಟಿದ್ದಾನಲ್ವಾ, ಇವಾಗ ಈ ರೀತಿ ಮಿಡ್ಲು ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಿಗೂ ಮತ್ತು ಬ್ಯಾಕಿಗೂ ಯಾವುದೇ ರೀತಿ ಒಂದು ಚೂರು ಕೂಡ ಕೆಳಗಡೆ ಅನ್ನೋದು ಕೊಟ್ಟೇ ಇಲ್ಲ, ಕರೆಕ್ಟಾಗಿ ಅಲ್ಲಿಗೆ ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ನಮಗೆ ಏನಾಗುತ್ತಪ್ಪ ಅಂತಂದರೆ ರೌಂಡ್ ತೆಗಿಯೋಕ್ಕೂ ಆಗಲ್ಲ ಸ್ನೇಹಿತರೆ. ಶೋಲ್ಡ್ರಿಗೆ ಒಂದು ಹಾಫ್ ಇಂಚಾದರೂ ಖಾಲಿ ಬಟ್ಟೆ ಹೋದರೂ ಕೂಡ ನಮಗೆ ಮಿಕ್ಕಿರೋಂಥ ಡಿಸೈನ್ ಸ್ವಲ್ಪ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸಿಕ್ಬಿಡುತ್ತೆ. ಇಲ್ಲಿ ಡಿಸೈನ್ ಗಮನಿಸಿ, ಈ ರೀತಿ ಕರೆಕ್ಟಾಗಿ ಬರಬೇಕು. ಈ ರೀತಿ ನೋಡ್ಕೊಂಬಿಟ್ಟು ನಾವು ಫೋಲ್ಡ್ ಮಾಡಿಕೊಂಡು ಈ ರೀತಿ ಬಟ್ಟೆ ಹಾಕ್ಕೊಂಡು ನಮಗೆ ಏನು ಕಟ್ ಮಾಡ್ಕೊಂಡಿದ್ದೀವಲ್ವ ಲೈನಿಂಗು, ಅದನ್ನು ಇಟ್ಬಿಟ್ಟು ಇವಾಗ ನಾವು ಕಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಈ ರೀತಿ ತುಂಬ ಅಡ್ಜಸ್ಟ್ ಮಾಡಿ ಹೊಲಿಬೇಕಂದ್ರೆ ತುಂಬ ಸ್ವಲ್ಪ ಪ್ರಾಕ್ಟೀಸ್ ಇರಬೇಕು, ಸ್ವಲ್ಪ ಮೈಂಡ್ ಓಡಿಸ್ಬೇಕು. ಇಲ್ಲ ಅಂತಂದರೆ ಬ್ಲೌಸ್ ಹಾಳಾಗೋ ಚಾನ್ಸ್ ತುಂಬ ಇರುತ್ತೆ. ಈ ರೀತಿ ಬ್ಲೌಸ್ ಬಂದಾಗ ನಮಗೆ ನೋಡ್ಕೊಂಬಿಟ್ಟು ಕೇರ್ಫುಲ್ಲಾಗಿ ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ಇವಾಗ ನಮಗೆ ಕರೆಕ್ಟಾಗಿ ಸಿಕ್ತು. ಬಟ್ ಇಲ್ಲಿ ಸ್ಲೀವ್ಸ್ ಹತ್ರ ನನಗೆ ನೋಡ್ತಾ ಇರ್ಬೋದು, ಬಟ್ಟೆ ಫುಲ್ ಕಡಿಮೆ ಇದೆ ಸ್ಲೀವ್ಸ್ ಹತ್ರ, ಅದಕ್ಕೋಸ್ಕರ ನನ್ನಲ್ಲಿ ಜಾಯಿಂಟ್ ಬಂತು. ಕಂಕಳ ಹತ್ರ ನಿಮಗೆ ತೋರಿಸಿದ್ನಲ್ವಾ, ಅವಾಗ ಅದಕ್ಕೆ ಅದು ಜಾಯಿಂಟ್ ಬಂದಿರೋದಕ್ಕೆ ಈ ರೀತಿ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಜಾಯಿಂಟ್ ಹಾಕಲೇಬೇಕು. ಇಲ್ಲಿ ಕೆಳಗಡೆ ಆದರೂ ಕೂಡ ಅಷ್ಟೇ ತುಂಬ ವೇರಿ ವೇರಿಯೇಷನ್ ಇದೆ ಬಟ್ಟೆ. ನೋಡ್ತಾ ಇರ್ಬೋದು ಕೆಳಗಡೆ ಎಷ್ಟು ಚಿಕ್ಕದಾಗಿದೆ, ಮೇಲ್ಗಡೆ ಯಾವ ರೀತಿ ಇದೆ. ವರ್ಕು ಹಂಗೆ ಹಾಕ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾವು ಇದನ್ನು ನೋಡ್ಕೊತ ಹೋದರೆ ಮೇಲ್ಗಡೆ ಡಿಸೈನ್ ಸರಿಯಾಗಿ ಬರೋಲ್ಲ, ವೇರಿಯೇಷನ್ ಬಂದುಬಿಡುತ್ತೆ. ಯಾಕಂದರೆ ಡಿಸೈನ್ ಇಂಪಾರ್ಟೆಂಟು, ಜೊತೆಗೆ ನಮಗೆ ಅಡ್ಜಸ್ಟ್ಮೆಂಟ್ ಮಾಡಿ ಹೊಲಿಯೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಕೆಳಗಡೆ ಸರಿ ಮಾಡ್ಕೋಬೋದು, ಬಟ್ ಡಿಸೈನ್ ಸರಿ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಡಿಸೈನ್ ನೋಡ್ಕೊಂಬಿಟ್ಟು ಈ ರೀತಿ ಹಾಕ್ಕೊಂಡಿರೋದು ಸ್ನೇಹಿತರೆ. ಇವಾಗ ನಾನು ಕಟ್ಟಿಂಗನ್ನು ಮಾಡ್ಕೊಂಬಿಟ್ಟಿರ್ತೀನಿ.
ಕರೆಕ್ಟಾಗಿ ಯಾವ ರೀತಿ ಇದೆ ಅದೇ ರೀತಿ ಅಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ ನಾನು, ಚೂರು ಅಂದರೆ ಚೂರು, ಜಾಸ್ತಿ ತುಂಬ ಕೊಟ್ಟೇ ಇಲ್ಲ ಗ್ಯಾಪಲ್ಲಿ. ಮಿಡ್ಲು ಫ್ರಂಟ್ಗೂ ಡಿಸೈನು ಮಾಡಿದ್ದಾನಲ್ವ ಫ್ರಂಟು ಬ್ಯಾಕು, ಅದು ಸ್ವಲ್ಪ ಜಾಸ್ತಿ ಕೊಟ್ಟೇ ಇಲ್ಲ. ಹಾಗಾಗಿ ಸ್ವಲ್ಪ ತೊಂದರೆ ಅನ್ನೋದಕ್ಕಿಂತ ನೆಕ್ ಬಿಡ್ತು ಕಡಿಮೆ ಆಗಿಬಿಡ್ತು. ಅದಕ್ಕೋಸ್ಕರ ಇವಾಗ ಈ ರೀತಿ ಕಟ್ಟಿಂಗನ್ನು ಮಾಡಿಕೊಂಡೆ, ನೋಡ್ತಿರ್ಬೋದು. ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ವರ್ಕು ತುಂಬ ಚೆನ್ನಾಗಿ ಕೂರುತ್ತೆ, ನಮಗೆ ಹೇಳ್ದಂಗೆ ಬ ವರ್ಕ್ ಬರುತ್ತೆ. ನೋಡ್ತಾ ಇರ್ಬೋದು ನನಗೆ ಸ್ಲೀವ್ಸ್ಗೆ ಎಷ್ಟು ಬಟ್ಟೆ ಸಿಕ್ತು ಅಂತ. ಸೈಡಲ್ಲಿ ನಮಗೆ ಬಟ್ಟೆ ಸಿಗೋದೇ ಇಲ್ಲ. ಕಂಕ್ಳ ಹತ್ರ ನಮಗೆ ಎಷ್ಟು ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡಬೇಕಂದ್ರೆ ತುಂಬ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನನಗೆ ಕಂಕ್ಳ ಹತ್ರ ಆ ರೀತಿ ಪ್ಯಾಚ್ ಬರೋಕ್ಕೆ ಸಾಧ್ಯ ಆಯಿತು. ಇವಾಗ ನಾನು ಸ್ಟಿಚ್ಚಿಂಗು ತೋರ್ಸೋದೇ ತೋರಿಸ್ತೀನಿ, ಇಲ್ಲ ಅಂತಂದರೆ ಈ ಒಂದು ಕಟ್ಟಿಂಗ್ ವೀಡಿಯೋದಲ್ಲಿ ನೀವು ಅರ್ಥ ಮಾಡ್ಕೋಬೋದು ಯಾವ ರೀತಿ ಕಟ್ಟಿಂಗನ್ನು ಮಾಡಿಕೊಂಡ್ರೆ ಯಾವ ರೀತಿ ಆಗುತ್ತೆ ಅಂತ. ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೋದು ಅಂತ. ಈ ರೀತಿ ಇಟ್ಬಿಟ್ಟು ಸ್ಟಿಚ್ಚಿಂಗನ್ನು ಹಾಕ್ಕೋಬೇಕು. ಅವ್ರ ಡಿಸೈನ್ ಕಾಣಿಸುತ್ತೆ ಅಲ್ವ ಹೆಂಗಿದು ಲೈನಿಂಗ್ ಮೇಲೆ. ಈ ರೀತಿ ಹಾಕ್ಕೊಂಡು ನಾವು ಟರ್ನ್ ಮಾಡಿಕೊಂಡ್ರೆ ಬ್ಲೌಸು ರೆಡಿ ಆಗುತ್ತೆ. ಬ್ಯಾಕ್ ಪಾರ್ಟು ಕರೆಕ್ಟಾಗಿ ಎಡ್ಜಿಗೆ ನಾವು ಡಿಸೈನನ್ನು ಹೊಲಿಗೆನ ಹಾಕ್ಕೊತ ಬರಬೇಕು. ಇದು ಸೀದಾನೇ ಇರಬೇಕು ಮೇನ್ ಫ್ಯಾಬ್ರಿಕ್ಕು. ಇಲ್ಲ ಅಂತಂದರೆ ಶೋಲ್ಡ್ರು ಸ್ವಲ್ಪ ನಮಗೆ ಅಗಲ ಬರ್ತಾ ಇದೆ ಅಂತಂದರೆ ಮಿಡ್ಲಲ್ಲಿ ಈ ರೀತಿ ಸ್ವಲ್ಪ ಸ್ಟಿಚಿಂಗನ್ನು ಹಾಕ್ಕೊಂಬಿಡಿ. ಈ ರೀತಿ ಸ್ಟಿಚಿಂಗ್ ಹಾಕ್ಕೊಳ್ಳೋದ್ರಿಂದ ನಮಗೆ ಶೋಲ್ಡ್ರು ಕಡಿಮೆ ಬರೋಲ್ಲ, ಈ ರೀತಿ ಅಗಲವಾಗಿ ಬರೋಲ್ಲ. ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ಏನಿರುತ್ತೆ ಅಲ್ವಾ ಅದೇ ರೀತಿ ಬರುತ್ತೆ. ಮಿಡ್ಲಲ್ಲಿ ಒಂದು ಚೂರೇ ಇಷ್ಟೇ ಗ್ಯಾಪು ನಮಗೆ ಒಂದು ಮೂರು ಇಂಚುವರೆಗೂ ಉದ್ದ ಹಿಡ್ಕೋಬೇಕಾಗತ್ತೆ. ಏಕೆಂದರೆ ಪೂರ್ತಿ ಇಟ್ಕೊಂಡ್ರೆ ಕೆಳಗಡೆ ಸ್ವಲ್ಪ ಸುಕ್ಲ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಒಂದು ಮಾರ್ಕ್ ಹಾಕೊಂಬಿಡಿ. ಇಲ್ಲಿಗೆ ನಮಗೆ ಸ್ಟಿಚಿಂಗ್ ಬರಬೇಕು ಅಂತ ಒಂಚೂರು ಈ ರೀತಿ ಹೊಲಿಗೆ ಹಾಕ್ಕೊಂಬಂದ್ಬಿಡಿ. ಆವಾಗ ಹೊಲಿಗೆ ಹಾಕಿ ಆದಮೇಲೆ ನೀವು ಲೈನಿಂಗ್ ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳಿ, ಓಕೆನಾ. ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಬ್ರಾಡು ಸ್ವಲ್ಪ ಕಡಿಮೆ ಬರುತ್ತೆ. ಅದೇ ಹೇಳಿದ್ನಲ್ವ, ಅಡ್ಜಸ್ಟ್ಮೆಂಟ್ ಮಾಡಿ ಹೊಲಿಬೇಕಂದ್ರೆ ಸ್ವಲ್ಪ ತಲೆ ಓಡಿಸ್ಬೇಕು. ಫ್ರಂಟಿಗೆ ನೋಡ್ತಾ ಇರ್ಬೋದು. ಇವಾಗ ಫ್ರಂಟು ನಮಗೆ ಅಲ್ಲಿ ಕೂಡ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ ಒಂದೊಂದು ಸರಿ. ಏ ಹಂಗೆ ಅಂತಂದರೆ ನಮಗೆ ಯಾವ ರೀತಿ ಉಲ್ಟಾ ಸೀದಾ ಅನ್ನೋದು ಗೊತ್ತಾಗಲ್ಲ ಒಂದೊಂದು ಸರಿ. ಯಾಕಂದರೆ ನಮಗೆ ಸೀದಾ ಬಟ್ಟೆ ಸಿಗಂಗಿಲ್ಲ. ಹಾಗಾಗಿ ನಮಗೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಆ ಕಡೆ ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇವಾಗ ವರ್ಕ್ ಇರೋ ಒಂದು ಪೀಸ್ ಏನಿದೆ ಅಲ್ವ ಅದನ್ನು ನೋಡ್ಕೊಂಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಂಬಿಡಿ. ಇದೇನು ಕರೆಕ್ಟಾಗಿ ಸೀದಾ ಸಿಕ್ಬಿಡುತ್ತೆ ನಮಗೆ. ಬಟ್ ಇನ್ನೊಂದು ಪೀಸು ನಮಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಾನು ಫಸ್ಟ್ ಟೈಮ್ ನಾನು ಕಲಿಬೇಕಾದ್ರೆ ಅದು ಕನ್ಫ್ಯೂಷನ್ನೇ ಆಗಿಬಿಟ್ಟಿತ್ತು. ಯಾಕಂದರೆ ಎರಡು ಒಂದೇ ಸೈಡೇ ನಾನು ಕಟ್ ಮಾಡ್ಕೊಂಬಿಟ್ಟಿದ್ದೆ. ಆ ರೀತಿ ಆಗಬಾರ್ದು. ನೋಡ್ತಾ ಇರ್ಬೋದು, ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ, ಓಕೆನಾ. ಇನ್ನೊಂದು ಕೂಡ ಇನ್ನೊಂದು ಕಡೆ ಕೂಡ ಅದನ್ನು ಕೂಡ ನಮಗೆ ಈ ರೀತಿ ಉಲ್ಟಾ ಹಾಕ್ಕೋಬೇಕು. ಈ ರೀತಿ ಉಲ್ಟಾ ಹಾಕ್ಕೊಳ್ಳೋದ್ರಿಂದ ನಮಗೆ ಸೀದಾ ಸಿಕ್ಬಿಡುತ್ತೆ, ಎರಡು ಪೀಸು ಕರೆಕ್ಟಾಗಿ ಸಿಗ್ಬಿಡುತ್ತೆ. ಇಲ್ಲಾಂದರೆ ಎರಡು ಒಂದೇ ಕಡೆ ಸಿಕ್ ಸಿಗೋ ಚಾನ್ಸ್ ಇರುತ್ತೆ. ಒಂದು ಕಡೆ ಏನೋ ಡಿಸೈನ್ ಇರುತ್ತೆ, ಅದು ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಂಡಿರ್ತೀವಿ. ಬಟ್ ಇನ್ನೊಂದು ಕಡೆ ನಮಗೆ ಕನ್ಫ್ಯೂಸ್ ಆಗಬಾರ್ದು. ಅದಕ್ಕೋಸ್ಕರ ಇವಾಗ ಉಲ್ಟಾ ಹಾಕ್ಕೋಬೇಕು. ನಾನಿವಾಗ ಇಂಟು ಮಾರ್ಕ್ ಹಾಕಿ ತೋರಿಸಿದ್ನಲ್ವ, ಅದು ವರ್ ಕೆಳಗಡೆ ಬರಬೇಕು. ಅದಕ್ಕೋಸ್ಕರ ಅದು ತುಂಬ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ. ಯಾಕಂದರೆ ನಾನು ಕೂಡ ಒಂದು ಸರಿ ಅನುಭವ ಪಟ್ಟಿದ್ದೀನಿ ಸ್ಟಾರ್ಟಿಂಗು.
ಅದು ಆಗಬಾರ್ದು. ಇವಾಗ ನೋಡ್ತಾ ಇರ್ಬೋದು, ಇವಾಗ ಮಾರ್ಕಿಂಗ್ ಮಾಡುವಂಥ ಒಂದು ಪೀಸ್ ಏನಿದೆ ಅಲ್ವಾ, ಅದನ್ನು ಕೂಡ ಇವಾಗ ಕಟ್ ಮಾಡ್ಕೊತೀನಿ. ಇವಾಗ ಏನು ಮಾರ್ಕಿಂಗ್ ಮಾಡಿದ್ವಿ ಅಲ್ವಾ, ಅದನ್ನು ಇವಾಗ ನೀಟಾಗಿ ಕಟ್ಟಿಂಗನ್ನು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ವರ್ಕ್ ಬ್ಲೌಸ್ ಈ ರೀತಿ ಬಂತು ಅಂತಂದರೆ ತುಂಬ ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ತುಂಬ ಜನ ಇದು ಇದೇ ಥರ ಸ್ಟಿಚಿಂಗ್ ಮಾಡಿಸೋದ್ರಿಂದ ಬ್ಲೌಸ್ಗಳು ಬಂದೇ ಬರುತ್ತೆ. ಇವತ್ತು ಯೂಸ್ ಆಗಿಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ವಿಡಿಯೋ ಯೂಸ್ ಆಗೇ ಆಗುತ್ತೆ ಸ್ನೇಹಿತರೆ. ನೋಡಿಕೊಂಡು ಇಟ್ಕೊಂಡಿರಿ ವಿಡಿಯೋನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಇದು ಮಾರ್ಕ್ ಮಾಡಿರುವಂಥ ಪೀಸು ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಬೇಕಾದರೆ, ಎರಡು ಉಲ್ಟಾನೇ ಬರಬೇಕು, ನೋಡ್ತಿರ್ಬೋದು. ಇವಾಗ ಈ ರೀತಿ ಹಾಕ್ಕೊಂಡು ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಡೌಟ್ ಬರಬಾರ್ದು. ಇದು ಸೀದಾ, ಅದು ಕೂಡ ಸೀದಾನೇ ಇರಬೇಕು. ಆ ರೀತಿ ಇಟ್ಕೊಂಡು ನಾವು ಕಟ್ಟಿಂಗ್ ಮಾಡಿಕೊಂಡ್ರೆ ನಮಗೆ ಪೀಸ್ ಕೂಡ ಕರೆಕ್ಟಾಗಿ ಬರುತ್ತೆ. ಇದನ್ನು ಕಂಪಲ್ಸರಿ ನೀವು ಬಿಡ್ದೇ ಈ ಒಂದು ಕೆಲಸನ ನೆನಪಿಟ್ಕೊಂಡು ಕಟ್ಟಿಂಗನ್ನು ಮಾಡಬೇಕಾಗತ್ತೆ ತುಂಬ ಕೇರ್ಫುಲ್ಲಾಗಿ. ಯಾಕಂದರೆ ಇನ್ನೊಂದು ಪೀಸ್ ನಾವು ಕಟ್ ಮಾಡಬೇಕಂದ್ರೆ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಬಂತು ಅಂದರೆ ತುಂಬ ಕಷ್ಟ ಆಗುತ್ತೆ. ಇದು ಆಲ್ರೆಡಿ ತುಂಬ ಚೆನ್ನಾಗಿದೆ, ಬಟ್ಟೆ ದೊಡ್ಡದಾಗಿದೆ. ಬಟ್ ಕೆಲವೊಂದು ಟೈಮ್ ಏನಾಗ ನಮಗೆ ಕರೆಕ್ಟಾಗಿ ಸಿಗೋದೇ ಇಲ್ಲ. ನಾನು ಆಲ್ರೆಡಿ ಇವಾಗ ಕಟ್ಟಿಂಗ್ ಅಂತೂ ಸ್ಟಿಚಿಂಗ್ ಕಟ್ಟಿಂಗ್ ವಿಡಿಯೋ ಹಾಕಿದ್ನೆ ಅಲ್ವಾ, ಇವಾಗ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ನಾನು ಸ್ಟಿಚಿಂಗ್ ಮಾಡಿದ್ದೇನೆ. ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ ಸ್ಟಿಚಿಂಗು. ಹಾಗೆ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Thank you thank you for watching.